ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. IRB ರಸ್ತೆ ಕಾಮಗಾರಿ ಸಂಬಂಧ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಸಭೆ. ಫ್ಲೈಓವರ್ ನಿರ್ಮಾಣ ಮಾಡದೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಸಲು ಬಿಡೆವು, ಸಾರ್ವಜನಿಕರ ಪಟ್ಟು. ಭಟ್ಕಳ ತಾಲೂಕು ಮುರುಡೇಶ್ವರ ಉತ್ತರಕೊಪ್ಪ ಕ್ರಾಸ್ ಬಳಿ ಫ್ಲೈಓವರ್ ನಿರ್ಮಾಣ ಮಾಡದೆ ರಾಷ್ಟ್ರೀಯ ರಸ್ತೆ ನಿರ್ಮಾಣ ಮಾಡದಂತೆ ಸಾರ್ವಜನಿಕರು ಪ್ರತಿಭಟನೆಗೆ ಇಳಿದಿದ್ದರು. ಈ ಸಂಬಂಧ ತಾಲೂಕಾ ಸಹಾಯಕ ಆಯುಕ್ತ ಡಾಕ್ಟರ್ ನಯನ ಅವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಲಾಗಿದ್ದು, ಸಭೆಯಲ್ಲಿ ಫ್ಲೈಓವರ್ ನಿರ್ಮಾಣ ಮಾಡದೆ ರಸ್ತೆ ಕಾಮಗಾರಿ ನಡೆಸಲು ಬಿಡಲಾರವು ಎಂದು ಸಾರ್ವಜನಿಕರು ಹಾಗೂ ಮುಖಂಡರು ಪಟ್ಟು ಹಿಡಿದಿರುವ ಘಟನೆ ನಡೆದಿದೆ. ಜಿಲ್ಲೆಯಲ್ಲಿ IRB company ನಡೆಸಿದ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ಜಿಲ್ಲೆಯ ಜನತೆ ದಿನನಿತ್ಯ ನರಕ ಯಾತನೆಯನ್ನು ಅನುಭವಿಸುತ್ತಿದ್ದಾರೆ. ಜಿಲ್ಲೆಯಲ್ಲಿ ಜನತೆ ಫ್ಲೈಓವರ್ ಹಾಗೂ ರಸ್ತೆಯ ಇಕ್ಕೆಲೆಗಳಲ್ಲಿ ವ್ಯವಸ್ಥಿತ ಚರಂಡಿಗಳ ನಿರ್ಮಾಣ ಮಾಡುವಂತೆ ಬೇಡಿಕೆ ಇಡುತ್ತಲೇ ಬರುತ್ತಿದ್ದಾರೆ. ಆದರೆ ಈ IRB company ಮಾತ್ರ ಸಾರ್ವಜನಿಕರ ಬೇಡಿಕೆಗೆ ಕೇರೆ ಎನ್ನದೇ ಬೇಜವಾಬ್ದಾರಿತನವನ್ನು ಪ್ರದರ್ಶನ ಮಾಡುತ್ತಲೇ ಬಂದಿದೆ. ಉತ್ತರಕೊಪ್ಪ ಕ್ರಾಸ್ ಬಳಿ ಫ್ಲೈಓವರ್ ನಿರ್ಮಾಣ ಮಾಡದೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ IRB ಮುಂದಾದಾಗ ಸಾರ್ವಜನಿಕರು ಪ್ರತಿಭಟನೆಗೆ ಮುಂದಾಗಿ ಕಾಮಗಾರಿಯನ್ನು ನಿಲ್ಲಿಸಿದ್ದರು. ಈ ಹಿನ್ನೆಲೆಯಲ್ಲಿ ತಾಲೂಕಾ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರು ಸಾರ್ವಜನಿಕರು ಹಾಗೂ ಮುಖಂಡರನ್ನೊಳಗೊಂಡಂತೆ ಸಭೆಯನ್ನು ಕರೆದಿದ್ದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಮತ್ತು ಸಾರ್ವಜನಿಕರು ಫ್ಲೈಓವರ್ ನಿರ್ಮಾಣ ಮಾಡದೆ ರಸ್ತೆ ನಿರ್ಮಾಣಕ್ಕೆ ಅನುವು ಮಾಡಿಕೊಡಲಾರೆವು ಎಂದು ಪಟ್ಟು ಹಿಡಿದರು. ಸಹಾಯಕ ಆಯುಕ್ತ ನಯನ ಅವರು ಎಷ್ಟೇ ಸಮಜಾಯಿಷಿ ನೀಡಲು ಪ್ರಯತ್ನಿಸಿದರೂ ಸಾರ್ವಜನಿಕರು ಹಾಗೂ ಮುಖಂಡರು ಫ್ಲೈಓವರ್ ನಿರ್ಮಾಣದ ಪಟ್ಟನ್ನು ಸಡಿಲಿಸಲೇ ಇಲ್ಲ.
ಆಗಲಿ ಮೇಡಮ್, ಇಲ್ಲಾಂದ್ರೆ ಯಥಾಸ್ಥಿತಿ ಹೇಗಿತ್ತು ನಾವು ಹೇಗೆ
ಅಲ್ಲ, ಅಡ್ವಾನ್ಸ್ ವರ್ಕ್ ಮಾಡಿಸ್ಲಿ, ಅಡ್ವಾನ್ಸ್ ವರ್ಕ್ ಮಾಡ್ತಾರೆ ಎಲ್ಲ ಇದ್ರಲ್ಲ, ಅಡ್ವಾನ್ಸ್ ಮಾಡಿಸಿ ಅವ್ರನ್ನ, ಅಡ್ವಾನ್ಸ್ ವರ್ಕ್ ಮಾಡಿಸಿ ಸುಮ್ಮನೆ ಮಾಡಾಗಿಬೇಕಲ್ಲ.
ಈಗ ಅವರು ಮೇಡಮ್, ಈಗ ಅವರು ಮನಸ್ಸು ಮಾಡಿದ್ರೆ ಯಾವ ಕಸ್ಟಮರ್ ಅವರು
ನಿಮ್ಮಲ್ಲಿ ನೆಕ್ಸ್ಟ್ PD ಬರ್ತಾರೆ, ನೆಕ್ಸ್ಟ್ PD ಬಂದಾಗ ಇನ್ನೊಂದು ಮೀಟಿಂಗ್ ತಗೊಳ್ತೀನಿ.
ಸರಿ, ತೊಂದರೆ ಇಲ್ಲ, ನಾವು ಯಾವಾಗ ಬರ್ತೇವೆ?
4 ಲೇನ್ ರೋಡ್ ನಲ್ಲಿ ನಿಮ್ಮ ಕನ್ಸರ್ನ್ಸ್ ಅಕೊಮಡೇಟ್ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋದನ್ನು ನಾವು ಅದು ಒಂದು ರೂಲ್ ಔಟ್ ಮಾಡೋಣ.
ಸಖ್ಯ ಆದರೆ ಇನ್ನೊಂದು ಮೀಟಿಂಗ್ ಕರಿವಾಗ ಮೇಡಮ್, ಸಖ್ಯ ಆದರೆ DC madam ಬಂದರೆ ಒಳ್ಳೆಯದು.
ಯಾಕಂದ್ರೆ ನೀವು ಈ ತರ ರಿಜಿಡ್ ಆಗಿ ಇಲ್ಲ ಅಂತ ಹೇಳಿದ್ರೆ
ಬೇಕಾದ್ರೆ ಅವ್ರಿಗೂ ಕರೀಲಿ, ಸಂಬಂಧಪಟ್ಟ ಇಲಾಖೆಗೆ ಎಲ್ಲರೂ ಕರೀಲಿ, ಈಗ ಆಗಬಾರ್ದು. ಬೇಕಾದ್ರೆ ನಾವು ಆ ದಿವಸ ನೀವು ಕರೀತೀರಿ ಅಂತಾದರೆ ನಾವು ಮಂತ್ರಿಗಳಿಗೂ ಬೇಕಾದ್ರೂ ಬರ್ಲಿಕ್ಕೆ ಹೇಳ್ತೇವೆ.
ಅವ್ರಿಗೆ ಅಧ್ಯಕ್ಷತೆ ಕೊಡಿ, ದೇವರ ಅಧ್ಯಕ್ಷತೆ ಕೊಡಿ.
ಆದರೆ ನೀವು ಒಂದ್ಸಲ ಫೈನಲ್ ಆದರೆ ಆಗಲಿ
ಈ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ದಿವಸ ಕರೀರಿ, ಕರೆದವಾಗ ಅವ್ರು ಮಾತಾಡ್ತಾರೆ.
ಸರಿ, ನಾವು ಬೇಕಾದ್ರೆ ಮಾತಾಡ್ತೇವೆ, ಬಂದ್ಕೊಳ್ಳೋ ಬೇಕಾದ್ರೆ ಮಾತಾಡ್ತೇವೆ. ಅದು ಒಂದು ಫೈನ್.
ನಾಳೆ ಮಂತ್ರಿನ ಯಾರು ಉತ್ತರ ಕೊಟ್ಕೊಂಡು ಹೋಗ್ಲಿ, ನಮ್ಗೆ ಉತ್ತರ ಕೊಡೋದು ಪ್ರಶ್ನೆ ಇರೋದಿಲ್ಲ ಸರ್.
DC ಹತ್ರ ನೀವೇ ಮಾತಾಡ್ತಾರೆ. ನಾವು ಈಗ
ಅಲ್ಲೇ ರೋಡ್ ಮಾಡಿ ಅಗಿಯೋಕ್ಕಿಂತ ಅಡ್ವಾನ್ಸ್ ಅವ್ರು ಮಾಡ್ಬೋದಲ್ಲ.
ಮಿನಿಸ್ಟರ್ ಉತ್ತರ ಕೊಡ್ಲಿ.
ಈಗ ರೋಡ್ ಕಟ್ಲಿಕ್ಕೆ ಒಂದೆರಡು ವರ್ಷದಲ್ಲಿ ಅದ್ರ ಬದಲು ಒಂದು ಅಂಡರ್ ಪಾಸ್ ಅವ್ರು ಅಡ್ವಾನ್ಸ್ ಮಾಡ್ಕೊಂಡು ಅದ್ರ ಮೇಲೆ ರೋಡ್ ಮಾಡ್ಕೊಂಡು ಹೋಗ್ಲಲ್ಲ, ಬಿಲ್ ಮಾಡ್ಕೊಳ್ಳಿ. ಅವರು ಸಾವಿರಾರು ಕೋಟಿ ಖರ್ಚು ಮಾಡಾರೆ ಒಂದು
ಸರಿ ಆಗುತ್ತೆ ಮಾಡ.
ಈಗ ತಾಲೂಕಲ್ಲೇ
50 ಕೋಟಿ ಖರ್ಚು ಮಾಡ್ಲಿಕ್ಕೆ ಆಗೋದಿಲ್ಲ.
ಡಿಸ್ಕಸ್ ಮಾಡಿ ಎಷ್ಟು ಟೈಮ್ ಲಿಮಿಟ್ ಒಳಗೆ ಇದು ಮಾಡ್ಬೋದು ಅಂತ ಕೇಳ್ಕೊಂಡು ನಮಗೆ ಉತ್ತರ.
ಅವ್ರು ಹೇಳ್ತಾರೆ.
ನಾಳೆ ನಿಮ್ದನ್ನ ಕೇಳಬೇಕಾಗತ್ತೆ.
ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಹೇಳ್ತೇನೆ. ಈಗ ಅವ್ರು ಏನು ಹೇಳಿದ್ರು, ಇದಕ್ಕೆ ನೀವು ರೋಲ್ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನಾವು ಅದನ್ನು ಬಿಟ್ಟು ಬಿಡ್ತೇವೆ ಅಂತೇಳಿ ಅವ್ರು ಹೇಳ್ತಾ ಇರೋದು ಅಷ್ಟೇ. ಯಥಾಸ್ಥಿತಿನೇ ಇರಬೇಕಂತ ನಾವು ಅದಕ್ಕೆ
ಹಾಗೆ ಇದೆ, ತೊಂದ್ರೆ ಇಲ್ಲ.
ಎರಡು ಕಡೆ ಜಾಗ ಇದೆ.
ಜಾಗ ಇದೆ ಬೇಕಾದ್ರೆ.
ನೀವು ಅಲ್ಪಸಂಖ್ಯಾತ ಜಾಗ ಬೇಕಾದ್ರೂ ಲೋಕಲ್ ಆಗಿ ಅಂಕೋಲಲ್ಲಿ ಅಪ್ರೂವಲ್ ಮಾಡ್ತಾರೆ, ಕೊಡ್ತಾರೆ, ಸಮಸ್ಯೆ ಅಂತ ಇಲ್ಲ.
ಸಿ, ಫೈನಲಿ ನಾನು ಹೇಳೋದಿಷ್ಟೇ, ನಮ್ಮ ಕನ್ಸರ್ನ್ಸ್ ಇವಾಗ ಫೋರ್ ಲೇನ್ ವರ್ಕ್ ಆಗಬೇಕು. ಆ ಒಂದು ಮುಂದುವರೆದ್ರೆ ಮಾತ್ರ ನೆಕ್ಸ್ಟ್ ನಾವು O&M stage ಅಲ್ಲಿ ಅಂಡರ್ ಪಾಸ್ ತಗೊಳಕ್ ಸಾಧ್ಯ. ನೀವು ಇದನ್ನು ಬೇಡ, ಸ್ಟಾಪ್ ಮಾಡ್ತೀವಿ ಅಂತ ನೀವು ಇಷ್ಟು ರಿಜಿಡ್ ಆಗಿರೋದು ಸೂಕ್ತ ಅಲ್ಲ. ನೀವು ಅಟ್ಲೀಸ್ಟ್ ಒಂದು ಸ್ವಲ್ಪ ಯೋಚನೆ ಮಾಡಿ.
ನಾವು ಸ್ಟಾಪ್ ಮಾಡ್ತಿಲ್ಲ ಮೇಡಮ್, ಆ ವರ್ಡ್ ಬೇಡ. ನಾವು ಸ್ಟಾಪ್ ಮಾಡ್ತೇ ಇಲ್ಲ. ನಮ್ಮ ರಿಕ್ವೆಸಿಷನ್ ನಾವು ಇಡ್ತಾ ಇದ್ದೇವೆ.
ಅದೇ ನೀವು ಅಂಡರ್ ಪಾಸ್ ಏಕಾಏಕಿ ಅಂಡರ್ ಪಾಸ್ ಬರಬೇಕು ಅಂದ್ರೆ ಇವಾಗ ಸದ್ಯದ ಸ್ಥಿತಿನಲ್ಲಿ ಸಾಧ್ಯ ಇಲ್ಲ.
ಮೇಡಮ್, ಅವರು ಅಂತೂ ರಾಜಿ ಆಗ್ಲಿ, ಅಡ್ವಾನ್ಸ್ ಮಾಡ್ಲಿ, ಅವರು ರಾಜಿ ಆಗ್ಲಿ, ಅಡ್ವಾನ್ಸ್ ಮಾಡ್ಬೋದು, ಆರಾಮ್ ಮಾಡ್ಬೋದು ಅವರು.
ಹೇಳಿ ಮೇಡಮ್, ಹೇಳಿ ತಾವು. ಏನೋ
ಅವರು ಬಗ್ಗುದಿಲ್ಲ, ನಮ್ಮನ್ನೇ ಬಗ್ಸ್ತಾರೆ.
ಒಳ್ಳೆ ಅವಕಾಶ ಇದೆ ಅವ್ರಿಗೆ ಈಗ.
ಅವ್ರು ಬಗ್ಬೇಕು. ಈಗ 2.5-3 ಸಾವಿರ ಕೋಟಿ ಅವ್ರು ತಗೊಂಡಾಗ ಬಗ್ಬೇಕು ಅವರು.
ಒಳ್ಳೆ ಚಾನ್ಸ್ ಇದೆ ಅವರಿಗೆ.
ಅಡ್ವಾನ್ಸ್ ಮಾಡ್ಬೋದಲ್ಲ.
ಫೈನಲಿ ನಮ್ಮ ಕನ್ಸರ್ನ್ಸ್ ನಾವು ಹೇಳಿದ್ದೀವಿ ಪೊಲೀಸ್ ಅವ್ರ ಕಡೆಯಿಂದನೂ.
4 ವರ್ಷ ವಸೂಲಿ ಮಾಡಿದ್ದಾರೆ ಟೋಲ್. 4 ವರ್ಷ ಟೋಲ್ ವಸೂಲಿ ಮಾಡಿದ್ದಾರೆ ಅವರು.
ನೀವು ಇದನ್ನು ಹೇಳಿ ಮೇಡಮ್, ಅಡ್ವಾನ್ಸ್ ಮಾಡ್ಲಿಕ್ಕೆ ಒಪ್ಸಿ ಅವರು.
ಭಟ್ಕಳದಿಂದ ಸಾಧಾರಣ ಅಂಕೋಲವರೆಗೆ ಎಲ್ಲೂ ಫ್ಲೈ ಓವರ್ ಕೊಡಲಿಲ್ಲ ಮೇಡಮ್ ಅವರು. ಎಲ್ಲೂ ಕೊಟ್ಟ ದಾಖಲಾತಿ ಇಲ್ಲ.
ಉತ್ತರ ಕನ್ನಡ ಜಿಲ್ಲೆದಲ್ಲಿ ಇಲ್ಲ ರೀ.
ಹಾಗಾಗಿ
ಬಾಳೆಹೊಳೆ.
ಇಲ್ಲ ರೀ.
ಆ ಕನ್ಸರ್ನಲ್ಲಿ ಒಂದು ಕೊಡ್ಬೋದು ಅವರು.
ಹಾಂ.
ಯಾಕೆ ಅವ್ರಿಗೆ ಜಾಸ್ತಿ ಇದು ಆಗಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಹತ್ರ ಎಲ್ಲೂ ಇಲ್ಲ ಮೇಡಮ್.
ಪೊಲೀಸ್ನವರಿಗೆ ಪೊಲೀಸ್ನವರು ಹೇಳೋದಂದ್ರೆ ಈಗ ಎಲ್ಲಿ ಕ್ರಾಸಿಂಗ್ ಕೊಟ್ಟಿದ್ದಾರೆ, ಅಲ್ಲಿ ಒಂದೇ ಒಂದು ವೈಟ್ ಕಲರ್ ಒಂದು ಏನು ಸಿಗ್ನಲ್ ಇದು ಏನೂ ಇಲ್ಲ.
ಇಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಇದು ಕುಂದಾಪುರ ನೋಡಿದ್ರೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆಲ್ಬರ್ಟ್ ಡಿಕೋಸ್ಟಾ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಈಶ್ವರ್ ಬಿಳಿಯ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಜು ನಾಗಪ್ಪ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ಭಾಸ್ಕರ್ ನಾಗಪ್ಪ ನಾಯ್ಕ್, ವಸಂತ್ ನಾರಾಯಣ್ ನಾಯ್ಕ್, ಗಜಾನನ್ ಮಾಸ್ತಪ್ಪ ನಾಯ್ಕ್, ಕೊಪ್ಪ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜು ಮಂಜಪ್ಪ ನಾಯ್ಕ್, ಸುರೇಶ್ ದುರ್ಗಪ್ಪ ನಾಯ್ಕ್, ಚಂದ್ರಕಾಂತ್ ಕುಪ್ಪಯ್ಯ ನಾಯ್ಕ್, ದೀಪಕ್ ದುರ್ಗಪ್ಪ ನಾಯ್ಕ್, ಲಕ್ಷ್ಮಣ್ ನಾಯ್ಕ್, ಪರಮೇಶ್ವರ್ ನಾಯ್ಕ್, ನಾಗಪ್ಪ ನಾಯ್ಕ್ ತೆರ್ನಮಕ್ಕಿ, ವಿಷ್ಣು ನಾಯ್ಕ್ ದೇವಿಕಾನ್, ಸುರೇಶ್ ನಾಯ್ಕ್ ತೆರ್ನಮಕ್ಕಿ, ಪ್ರದೀಪ್ ಕುಪ್ಪಯ್ಯ ನಾಯ್ಕ್, ಸುಬ್ರಾಯ ನಾಯ್ಕ್ ತೆರ್ನಮಕ್ಕಿ, ದುರ್ಗಪ್ಪ ನಾಯ್ಕ್ ಹಾಗೂ ಇನ್ನಿತರ ಪ್ರಮುಖ ಗಣ್ಯರು ಉಪಸ್ಥಿತರಿದ್ದರು. Karaavali Samachara news bureau.